ಈಗ ನಾವು ಹೋಗ್ತಾ ಇದ್ದೇವೆ zoo ನೋಡೋದಕ್ಕೆ.
ಹಾ
zoo ನಡ್ಕೊಂಡು ನೋಡೋದಕ್ಕೆ ಎರಡೂವರೆ ಕಿಲೋಮೀಟರ್ ಇದೆ.
ಹಾ ಹಾ
ಮತ್ತೆ zoo ಒಳಗಡೆ ಹೋಗೋ ಸಂದರ್ಭದಲ್ಲಿ ಸೆಲ್ಫಿ ಸ್ಟಿಕ್ಸ್ ಮತ್ತೆ ಪ್ಲಾಸ್ಟಿಕ್ಸ್ ಅಲೌಡ್ ಇಲ್ಲ. zoo ನೋಡ್ಕೊಂಡು ನಾನು ನಿಮ್ಗೆ ಯಾವ ಜಾಗದಲ್ಲಿ ಬಿಡ್ತೀನೋ ಅದೇ ಜಾಗಕ್ಕೆ ಸರಿಯಾಗಿ ಹನ್ನೆರಡು ಹದಿನೈದಕ್ಕೆ ಬರ್ಬೇಕು. आपका लेफ्ट साइड में देख सकते हैं Mysore main palace. After lunch के बाद दिखाएंगे. ನಿಮ್ಮ ಎಡಭಾಗದಲ್ಲಿ ನೋಡ್ಬೋದು mysuru ಮಹಾರಾಜರ ಅರಮನೆ. ಮಧ್ಯಾಹ್ನ ಊಟದ ನಂತರ ನಾವು ತೋರಿಸ್ತೇವೆ.
ನೋಡಿ ವೀಕ್ಷಕರೇ, ನಾವು ಈಗ ಜಗಮೋಹನ್ ಪ್ಯಾಲೇಸ್ ಮತ್ತು ಚಾಮುಂಡಿ ದೇವಸ್ಥಾನ ನೋಡಿಕೊಂಡು ಆ ಬಂದ್ಮೇಲೆ ಈಗ mysore Zoo ಅಂದ್ರೆ ಶ್ರೀ ಚಾಮರಾಜೇಂದ್ರ ಮೃಗಾಲಯಕ್ಕೆ ಆ, ಬಂದಿದ್ದೇವೆ.
ಬಿಸಿಲು ಒಂದ್ಸ ಕ್ಲೈಮೇಟ್
ಇದು ದಕ್ಷಿಣ ಭಾರತದಲ್ಲೇ ಹಳೆಯ ಹಾಗೂ ಪ್ರಸಿದ್ಧಿ ಪಡೆದಿರುವಂತಹ ಮೃಗಾಲಯ ಆಗಿದೆ ನೋಡ್ರಿ.
ಸದ್ಯಕ್ಕೆ ಹೆಸರು ಬರ್ತೈತಿ.
ಇದನ್ನ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಉದ್ಘಾಟನೆಯಾದ ಈ ಮೃಗಾಲಯ ಎರಡು ನೂರ ನಲವತ್ತೈದು ಎಕರೆ ಇದ್ದು ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳನ್ನು ಹೊಂದಿದೆ. ಮತ್ತು ಈ ಮೃಗಾಲಯ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಉದ್ಘಾಟನೆಗೊಂಡರೂ ಸಾರ್ವಜನಿಕರಿಗೆ ಲಭ್ಯವಾದದ್ದು ಹತ್ತೊಂಬತ್ ನೂರ ಎರಡರಲ್ಲಿ ನೋಡ್ರಿ. ಮೃಗಾಲಯದಲ್ಲಿ ನಾನಾ ರೀತಿಯ ನಾನಾ ದೇಶದ ಪ್ರಾಣಿಗಳಿದ್ದು ಮಕ್ಕಳಿಂದ ವಯಸ್ಕರವರೆಗೂ ಎಲ್ಲರಿಗೂ ಆಕರ್ಷಣೀಯ ಸ್ಥಳವಾಗಿದೆ ನೋಡಿ ಆ ವೀಕ್ಷಕರೇ.
ಚಂದ ಮಾಡೋದನ್ನ ಬರ್ತೈತಲ್ಲ. ಎಷ್ಟು ಸಲ ಹುಡುಗರು ಬಂದಾರ ನೋಡ್ದ ಸ್ಕೂಲ್ ಅಂತ. ಗೋರಿಲ್ಲ ನೋಡಕ್ ನೋಡ್ರಿ ಈಗ. ಎರಡು ಜಾತಿಯ ಗೋರಿಲ್ಲ ಅದಾವಂತ.
mysuru ಮೃಗಾಲಯ ಎಂದೇ ಜನಪ್ರಿಯವಾಗಿರುವ ಶ್ರೀ ಚಾಮರಾಜೇಂದ್ರ ಮೃಗಾಲಯವು ಮೈಸೂರಿನ ಹಿಂದಿನ ಆಡಳಿತಗಾರರಾದ ಶ್ರೀ ಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಅವರು ಸ್ಥಾಪಿಸಿದಂತಹ ದೇಶದ ಅತ್ಯಂತ ಹಳೆಯ ಮೃಗಾಲಯಗಳಲ್ಲಿ ಇದು ಒಂದು.
ಸುಮ್ಮ ಮಕ್ಕೊಂಡ್ ನೋಡ್ರಿ ಇಲ್ಲಿ. ಹಾ ನೋಡ್ಲೆ ಮಕ್ಕೊಂತ ಹೆಂಗ. ಹಾ ಈ ಕಡೆ ನೋಡ್ರಿ,
mysuru ಮೃಗಾಲಯವು ಇದರ ನಿಖರವಾದ ಯೋಜನೆ, ಸ್ವಚ್ಛತೆ, ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಸಂರಕ್ಷಣೆ, ಪ್ರಪಂಚದಾದ್ಯಂತ ವಿಲಕ್ಷಣ ಪ್ರಾಣಿಗಳಿಗೆ ಆಶ್ರಯ ಮತ್ತು ಬಂಧಿತ ಪ್ರಾಣಿಗಳಿಗೆ ನೈಸರ್ಗಿಕ ಆವಾಸ ಸ್ಥಾನದ ಮನರಂಜನೆಗೆ ಹೆಸರುವಾಸಿಯಾಗಿದೆ ನೋಡಿ.
ಚಂದ ಇದನ್ನ ಐತಿ ನೋಡ್ರಿ ಎಲ್ಲ ಗಿಡಗಳು.
ಈ ಮೃಗಾಲಯವು ನಗರದ ಹೃದಯ ಭಾಗದಲ್ಲಿದ್ದು ಸಾರ್ವಜನಿಕ ಸಾರಿಗೆ ಮತ್ತು ಇತರ ಪ್ರವಾಸಿ ಸ್ಥಳಗಳಿಗೆ ಸುಲಭವಾಗಿ ಪ್ರವೇಶಿಸಬಹುದಾದ ಕಾರಣ ಇದು ಒಂದು ಜನಪ್ರಿಯ ಆ, ಪ್ರವಾಸಿ ಕೇಂದ್ರವಾಗಿದೆ ನೋಡಿ.
ನೋಡಿ ಇಲ್ಲಿ ಇನ್ನು ಹುಲಿ ನೋಡಕ್ ಹೋಗೋದ. ಪಕ್ಷಿಗಳು ನೋಡಿದ್ವ, ಇನ್ನ ಪ್ರಾಣಿಗಳು ನೋಡಕ್ ಹೋಗೋದು.
mysuru ಮೃಗಾಲಯವು ಅನುಕೂಲಕರ ಹವಾಮಾನವನ್ನು ಹೊಂದಿದೆ.
ಹೆಲ್ಮೆಟ್ ಹಾಕೋದು. ಹಾ
ಬೇಸಿಗೆಯಲ್ಲಿ ತಾಪಮಾನವು ಮೂವತ್ತೈದು ಡಿಗ್ರಿಯ ಒಳಗೆ ಮತ್ತು ಚಳಿಗಾಲದಲ್ಲಿ ಇಪ್ಪತ್ತು ಡಿಗ್ರಿಗಿಂತ ಕಡಿಮೆ ಇರ್ತೈತಿ.
ವೈವಿಧ್ಯಮಯ ಪ್ರಾಣಿಗಳು, ಸ್ಥಳೀಯ ಮತ್ತು ವಿದೇಶಿ ಪ್ರಾಣಿಗಳು, ಅತ್ಯುತ್ತಮ ಸಂದರ್ಶಕರ ಸೌಲಭ್ಯಗಳು, ಸಂರಕ್ಷಣಾ ಶಿಕ್ಷಣ ಕೇಂದ್ರ ಮತ್ತು ಸ್ವಾವಲಂಬಿ ಮೃಗಾಲಯ, ಕಾಡು ಪ್ರಾಣಿಗಳ ರಕ್ಷಣೆ ಮತ್ತು ಪುನರ್ವಸತಿ, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಸಂರಕ್ಷಣೆ, ಸಂತಾನೋತ್ಪತ್ತಿ ಮುಂತಾದವು ಈ ಆ mysuru ಮೃಗಾಲಯದಲ್ಲಿ ಇರ್ತೈತ್ ನೋಡ್ರಿ.
ಇಲ್ಲಿ ಮಕ್ಕೊಂಡಿದೆ ಹುಲಿ ಅದ. ಮಕ್ಕೊಂದ ಹುಲಿ. ಹಾ, ಬರ್ರಿ, ಈ ಕಡೆ ಹೋಗ್ ಬರ್ರಿ.
ಆ ಇನ್ನು ಯದುವಂಶದ ಇಪ್ಪತ್ತ್ ಮೂರನೇ ದೊರೆ ಶ್ರೀ ಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಈ ಮೃಗಾಲಯವನ್ನು ಪ್ರಾರಂಭಿಸಿರ್ತಾರ್ರಿ. ಈ ಮೃಗಾಲಯ ಉದ್ಯಾನವನವನ್ನು ರಾಜಮನೆತನದವರು ಮನರಂಜನೆಗಾಗಿ ವಿನ್ಯಾಸಗೊಳಿಸಿದಂತಲ್ಲ ಇದು. ಬದಲಾಗಿ ರಾಜ್ಯದ ಜನರಿಗೆ ವನ್ಯಜೀವಿಗಳ ಬಗ್ಗೆ ಸಂರಕ್ಷಣೆ ಮತ್ತು ಶಿಕ್ಷಣ ನೀಡಲು ವಿನ್ಯಾಸಗೊಳಿಸಲಾಗಿದೆ.
ಬಕ ಪಕ್ಷಿ ಅಂತ ಮ್ಯಾಲೆ ಕುಂತತ. ಹ್ಮ್ ಬರ್ರಿ. ಗಿಡಗಿದ ಗಿಡಗ ಇಲ್ಲಿ ಇಲ್ಲಿ ಆಡ್ದ ನೋಡ್ದ, ಇಲ್ಲಿ ಆಡ್ ಕುಂತಾವ. Golden pheasant.
ಗೌರವಾನ್ವಿತ ಸಂಸ್ಥಾಪಕರ ಸ್ಮರಣಾರ್ಥವಾಗಿ ಶತಮಾನೋತ್ಸವದ ಸಂದರ್ಭದಲ್ಲಿ ಮೃಗಾಲಯದ ಪ್ರವೇಶ ದ್ವಾರದ ಬಳಿ ಪರಮ ಪೂಜ್ಯ ಶ್ರೀ ಚಾಮರಾಜೇಂದ್ರ ಒಡೆಯರ್ ಅವರ ಪ್ರತಿಭೆಯನ್ನು ಸ್ಥಾಪಿಸಲಾಯಿತು ನೋಡಿ ಸ್ನೇಹಿತರೆ.